ಹಿಂದೂ ಕಾರ್ಯಕರ್ತ ಸುಹಾಸ್ ಹತ್ಯೆಯ ಬಳಿಕ ಸಂಪೂರ್ಣ ಪ್ರಕ್ಷುಬ್ಧಗೊಂಡಿದ್ದಂಥ ಮಂಗಳೂರು ಸಹಜ ಸ್ಥಿತಿಗೆ ಬರ್ತಾ ಇದೆ. ಪ್ರಮುಖವಾಗಿ ಮಂಗಳೂರಿನಲ್ಲಿ ಗಲಾಟೆಗಳಾದಂಥ ಸಂದರ್ಭಗಳಲ್ಲಿ ಸಹಜವಾಗಿ ಪ್ರವಾಸಿಗರು ಈ ಭಾಗಕ್ಕೆ ಬರಲಿಕ್ಕೆ ಒಂದಷ್ಟು ಹಿಂದೇಟನ್ನು ಹಾಕ್ತಾರೆ. ಆದರೆ ಕಳೆದ ಗುರುವಾರ ಹತ್ಯೆ ನಡೆದಿರುವಂಥದ್ದು, ಶುಕ್ರವಾರ ಶನಿವಾರ ಬಹಳ ಪ್ರಕ್ಷುಬ್ಧಗೊಂಡಂಥ ಕರಾವಳಿಯಲ್ಲಿ ಇವತ್ತು ಭಾನುವಾರ ವೀಕೆಂಡ್ ಆಗಿದೆ. ಒಂದಷ್ಟು ಬೀಚ್ಗಳಲ್ಲಿ ಸದ್ಯದ ಸಿಚುವೇಶನ್ ಹೇಗಿದೆ ಅನ್ನುವಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ನೀವು ಮಂಗಳೂರಿನ ಪಣಂಬೂರು ಬೀಚ್, ಇದು ಮಂಗಳೂರು ನಗರದಲ್ಲಿ ಅತಿ ಹೆಚ್ಚು ಜನಸಂದಣಿ ಮತ್ತು ಪ್ರವಾಸಿಗರಿಂದ ತುಂಬಿ ತುಳುಕುವಂಥ ಬೀಚ್. ಈ ಬೀಚ್ನಲ್ಲಿ ಬೇರೆ ಭಾನುವಾರಗಳಿಗೆ ಹೋಲಿಕೆ ಮಾಡಿದರೆ ಇಲ್ಲಿನ ಅಧಿಕೃತ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಒಂದಷ್ಟು ಜನರ ಸಂಖ್ಯೆಯಲ್ಲಿ ಒಂದಷ್ಟು ಕಡಿಮೆ ಆಗಿದೆ. ಆದರೆ ಬಹಳ ತೀರಾ ಕಡಿಮೆ ಅಂತ ಏನೂ ಅಲ್ಲ, ಒಂದಷ್ಟು ಪ್ರವಾಸಿಗರು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ಸ್ಥಳೀಯರು ಕಡಿಮೆ ಕಾಣಿಸ್ಕೊಳ್ತಾರೆ. ಅಂದರೆ ಮಂಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಭಾಗದ ಜನ ತುಂಬ ಕಡಿಮೆ ಇದ್ದಾರೆ. ಆದರೆ ಹೊರಭಾಗದಿಂದ ಶಾಲೆಗಳ ರಜೆಗಳಿದೆ, ಬೇಸಿಗೆ ರಜೆ, ಮಕ್ಕಳ ಬೇಸಿಗೆ ರಜೆಗಳಿದೆ. ಬೇಸಿಗೆ ರಜೆಯ ಈ ಒಂದು ಸಂದರ್ಭಗಳಲ್ಲಿ ಈ ಬೀಚ್ಗಳಲ್ಲಿ ಸಹಜವಾಗಿ ದೊಡ್ಡ ಜನಸಂದಣಿ ಇರುತ್ತೆ. ಆದರೆ ಈಗ ಒಂದಷ್ಟು ಬೆರಳೆಣಿಕೆಯ ಪ್ರವಾಸಿಗರಷ್ಟೇ ಇಲ್ಲಿ ನಾವು ದೃಶ್ಯಗಳಲ್ಲಿ ಕಾಣಬಹುದು. ಆರಂಭದಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಆದಾಗ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಮೇ 5ರವರೆಗೂ ಕೂಡ ಬೆಳಿಗ್ಗೆ ಆ 5 ಗಂಟೆ 5ರವರೆಗೂ ಕೂಡ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿತ್ತು. ಆದರೆ ನಿನ್ನೆಯ ಸಿಚುವೇಶನ್ ಅನ್ನು ಮಾನಿಟರ್ ಮಾಡಿ ಇವತ್ತು ಬೆಳಿಗ್ಗೆ 6 ಗಂಟೆಗೆ ಇಲ್ಲಿ ನಿಷೇಧಾಜ್ಞೆಯನ್ನು ಅಂತಿಮಗೊಳಿಸಲಾಗಿದೆ. ಈಗ ಯಾವುದೇ ನಿಷೇಧಾಜ್ಞೆಗಳಿಲ್ಲ, ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳಿಲ್ಲ. ಇರುವಂಥದ್ದು ಇವಾಗ ಆ ಒಂದು ಹತ್ಯೆಯ ಬಳಿಕ ಮತ್ತೆ ಒಂದಷ್ಟು ಬೂದಿ ಮುಚ್ಚಿದ ಕೆಂಡದಂತಿದೆ. ಆದರೂ ಕೂಡ ಬೀಚ್ಗಳಲ್ಲಿ ಒಂದಷ್ಟು ಜನ ಕಾಣಿಸ್ಕೊಳ್ತಾ ಇದ್ದಾರೆ, ಪ್ರವಾಸಿಗರು ಬರ್ತಾ ಇದ್ದಾರೆ, ಪ್ರವಾಸಿಗರು ಆ ಬೀಚ್ಗಳಲ್ಲಿ ಆಟ ಆಡ್ತಾ ಇರುವಂಥದ್ದು. ಒಂದಷ್ಟು ಜನ ಪಣಂಬೂರು ಬೀಚ್ಗಳನ್ನು, ಮಂಗಳೂರಿನ ಬೀಚ್ಗಳನ್ನು ಬಿಟ್ಟು ಉಡುಪಿ ಭಾಗದ ಬೀಚ್ಗಳಿಗೆ, ಕಾರವಾರ ಭಾಗದ ಬೀಚ್ಗಳಿಗೆ ಹೋಗ್ತಾ ಇದ್ದಾರೆ. ಯಾಕಂದರೆ ಮಂಗಳೂರು ಘಟನೆಯ ಬಗ್ಗೆ ಸುದ್ದಿಗಳನ್ನು ನೋಡಿ, ಮಂಗಳೂರಿನ ಪ್ರಕ್ಷುಬ್ಧತೆಯ ಬಗ್ಗೆ ವರದಿಗಳನ್ನು ನೋಡಿ ಇಲ್ಲಿ ಒಂದಷ್ಟು ಜನರ ಆತಂಕದಿಂದ ಇರ್ತಾರೆ ಅನ್ನುವಂಥ ಮಾಹಿತಿಗಳ ಆಧಾರದಲ್ಲಿ ಇಲ್ಲಿಗೆ ಅನೇಕ ಜನ ಪ್ರವಾಸಗಳನ್ನು ಮೊಟಕುಗೊಳಿಸಿದ್ದಾರೆ. ಆದರೆ ಪ್ರೀ ಪ್ಲ್ಯಾನ್ಡ್ ಆಗಿ ಮೊದಲೇ ನಿಗದಿಪಡಿಸಿದಂಥ ಪ್ರವಾಸಿಗರಷ್ಟೇ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇರುವಂಥದ್ದು. ನೀವು ಈ ಬೀಚ್ಗಳ ಉದ್ದಕ್ಕೂ ನೋಡಬಹುದು. ಬೇರೆ ದಿನಗಳಲ್ಲಿ ನಾವು ಭಾನುವಾರದ ದಿನಗಳಲ್ಲಿ ಬಂದರೆ ವೀಕೆಂಡ್ಗೆ ಈ ಬೀಚ್ ಕಂಪ್ಲೀಟ್ ಆಗಿ ಜನರಿಂದ ತುಂಬಿ ತುಳುಕ್ತಾ ಇರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಜನ ಬರ್ತಾ ಇರ್ತಾರೆ. ಆದರೆ ಬೇರೆ ದಿನಗಳಿಗೆ ಹೋಲಿಕೆ ಮಾಡಿದರೆ ಈಗ 2-3 ದಿನಗಳಷ್ಟೇ ಆಗಿದೆ. ಹಾಗಾಗಿ ಒಂದಷ್ಟು ಜನರ ಸಂಖ್ಯೆ ಕಡಿಮೆ ಇದೆ. ಆದರೂ ಕೂಡ ಬಹಳ ನಿರಾತಂಕವಾಗಿ ತಮ್ಮ ತಮ್ಮ ಆಟಗಳಲ್ಲಿ, ತಮ್ಮ ತಮ್ಮ ಮೋಜು ಮಸ್ತಿಗಳಲ್ಲಿ ಜನ ತೊಡಗಿಸಿಕೊಂಡಿರುವಂಥದ್ದು. ಬಹುಶಃ ಮಂಗಳೂರು ಹೀಗೆ ಇರಬೇಕು. ಮಂಗಳೂರಿನ ಪ್ರವಾಸೋದ್ಯಮಕ್ಕೆ ಇಂತಹ ಘಟನೆಗಳಿಂದ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರಬಾರ್ದು ಅನ್ನುವಂಥದ್ದೇ ಎಲ್ಲರ ಆಶಯ ಕೂಡ ಹೌದು. ಹಾಗಾಗಿ ಯಾವುದೇ ಗಲಾಟೆಗಳಾದಾಗ, ಗಲಭೆಗಳಾದಾಗ ಪೊಲೀಸ್ ಇಲಾಖೆ ತಕ್ಷಣದ ಕ್ರಮಗಳನ್ನು ಕೈಗೊಳ್ಳುತ್ತೆ, ಸೆಕ್ಷನ್ಗಳಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಆದರೆ ಇವತ್ತು ಭಾನುವಾರ ಪ್ರವಾಸಿಗರು ಬರ್ತಾರೆ ಅನ್ನುವಂಥ ಕಾರಣದಿಂದಾಗಿ ಇವತ್ತು ಬೆಳಗಿನಿಂದ ಕಂಪ್ಲೀಟ್ ಆಗಿ ನಿಷೇಧಾಜ್ಞೆಯನ್ನು ತೆರವು ಮಾಡಲಾಗಿದೆ. ಮತ್ತೆ ಜನರಿಗೆ ಬೀಚ್ಗಳು ತೆರೆದುಕೊಂಡಿದೆ. ಎಲ್ಲ ರೀತಿಯಾದಂಥ ಪ್ರವಾಸಿ ತಾಣಗಳು ಮಂಗಳೂರಿನಲ್ಲಿ ಓಪನ್ ಆಗಿದೆ. ಯಾವುದೇ ಆತಂಕ ಬೇಡ, ಧೈರ್ಯವಾಗಿ ಮಂಗಳೂರಿಗೆ ಬನ್ನಿ, ಪ್ರವಾಸೋದ್ಯಮವನ್ನು ಅನುಭವಿಸಿ ಅನ್ನುವಂಥ ನಿಟ್ಟಿನಲ್ಲಿ ಇಲಾಖೆಗಳು, ಜಿಲ್ಲಾಡಳಿತ ಕೂಡ ಕ್ರಮವನ್ನು ಕೈಗೊಂಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.